ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇವತ್ತು ಗುರುವಾರ, ಸಮಯ 3 ಗಂಟೆ ಆಗಿದೆ. ನಾನು ರಾಯರ 7 ವಾರಗಳ ವ್ರತದ ಪೂಜೆ ಮಾಡ್ತಾ ಇದ್ದೀನಿ. ಈ ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು, ಬೇಗನೆ ಫಲ ಸಿಗುತ್ತೆ. ಗೋಮೂತ್ರ ಹಾಕ್ಕೊಂಡು ಈಗ ಮನೇನ ಒರೆಸ್ಕೋತಾ ಇದ್ದೀನಿ. ಗೋಮೂತ್ರ ಹಾಕೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ ಅಂತ ಒಂದು ನಂಬಿಕೆ. ವಾರದ ದಿನ ವ್ರತ ಮಾಡಬೇಕಾದ್ರೆ ವಾರಕ್ಕೊಮ್ಮೆನಾದರೂ ಕೂಡ ನಾವು ಗೋಮೂತ್ರ ಹಾಕಿ ಮನೆಯನ್ನೆಲ್ಲ ನೀಟಾಗಿ ಒರೆಸ್ಕೊಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ವಾರದ ದಿವಸ ಗೋಮೂತ್ರ ಹಾಕಿ ಒರೆಸ್ಕೋತೀನಿ. ಸ್ನಾನ ಮುಗಿಸಿ ಬಾಗಿಲಿಗೆ ಅರಿಶಿನ ಕುಂಕುಮ ಹಾಕಿ ರಂಗೋಲಿ ಬಿಟ್ಟು ಹೂನೆಲ್ಲ ಇಟ್ಟಿದ್ದೀನಿ. ನಂತರ ದೇವ್ರ ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ವಾರಕ್ಕೊಮ್ಮೆ ಇದೇ ರೀತಿ ಎಲ್ಲ ಫೋಟೋಗಳನ್ನೆಲ್ಲ ತೆಗೆದು ಒರೆಸ್ಕೊಂಡು ನೀಟಾಗಿ ದೇವ್ರ ಮನೇನ ಕ್ಲೀನ್ ಮಾಡ್ಕೋತೀನಿ. ನನಗೆ ಗುರುವಾರ ರಾಯರ ವಾರ, ನಾನು ಪ್ರತಿ ಗುರುವಾರ ಇದೇ ರೀತಿ ಪೂಜೆ ಮಾಡೋದು. ಈಗ ರಾಯರಿಗೆ ತುಂಬ ಪ್ರಿಯವಾದ ಮಲ್ಲಿಗೆ ಮತ್ತು ತುಳಸಿ ಇದನ್ನು ನಾವು ವ್ರತದ ದಿನ ರಾಯರಿಗೆ ಮುಡಿಸಲೇಬೇಕು. ಹಾಗೆ ನಾನು ಸೇವಂತಿಗೆನೂ ಕೂಡ ತಗೊಂಡಿದ್ದೀನಿ. ಗೆಜ್ಜೆ ವಸ್ತ್ರನ ನಾನು ಮನೇಲೇ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಗಂಧನ ಉಪಯೋಗಿಸ್ತಾ ಇದ್ದೀನಿ. ಈ ಗೆಜ್ಜೆ ವಸ್ತ್ರ ಎರಡೆಳೆ ಗೆಜ್ಜೆ ವಸ್ತ್ರ ಹಾಕಬೇಕು, ಒಂದೆಳೆ ಗೆಜ್ಜೆ ವಸ್ತ್ರ ಹಾಕಬಾರ್ದು. ಯಾವತ್ತೂ ಕೂಡ ನಾವು ಪೂಜೆ ಮಾಡಬೇಕಾದ್ರೆ ಮೊದಲು ಗೆಜ್ಜೆ ವಸ್ತ್ರ ಹಾಕಿದ ಮೇಲೇ ತುಳಸಿ ಮತ್ತು ಮಲ್ಲಿಗೆನ ಹಾಕಬೇಕು. ವ್ರತ ಮಾಡಬೇಕಾದ್ರೆ ಗೆಜ್ಜೆ ವಸ್ತ್ರನ ನಾವೇ ಕೈಯಾರೆ ಮಾಡಿ ಹಾಕೋದು ತುಂಬಾ ಒಳ್ಳೆಯದು. ಇದನ್ನು ನಾನು ಪ್ರತಿ ವಾರ ಮನೇಲಿ ನಾನೇ ತಯಾರು ಮಾಡ್ಕೋತೀನಿ. ರಾಯರಿಗೆ ಗೆಜ್ಜೆ ವಸ್ತ್ರ ಹಾಕಿದ ಮೇಲೇ ನಾವು ಹೂ ಮುಡಿಸ್ಬೇಕು. ಅಕ್ಷತೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶಲ್ಯದ ಮೇಲೆ ಅಕ್ಷತೆ ಹಾಕಿ ಸ್ವಲ್ಪ ನಂತರ ರಾಯರ ಫೋಟೋ ಇಟ್ಟು ರಾಯರಿಗೆ ಗಂಧ ಹಚ್ಚಬೇಕು. ಗಂಧ ಹಚ್ಚಿ ನಂತರ ಗೆಜ್ಜೆ ವಸ್ತ್ರ ಹಾಕಿ ತುಳಸಿ ಮತ್ತು ಮಲ್ಲಿಗೆ ಹೂ ಹಾಕಿ ನೈವೇದ್ಯಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ಕೆಂಪು ಕಲ್ಲು ಸಕ್ಕರೆ ಇಟ್ಟಿದ್ದೀನಿ ಮತ್ತು ಕಾಯಿ ಇಟ್ಟು ಆರತಿ ಮಾಡಿದ್ದೀನಿ. ಆರತಿ ಮಾಡುವಾಗ ನೀವು ಮನಸ್ಸಲ್ಲಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅದನ್ನು ಹೇಳ್ಕೊಂಡು ಆರತಿ ಮಾಡ್ಕೊಳ್ಳಿ. ಹಾಗೆ ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು ನೀವು ಏನು ಬೇಡಿಕೆ ಬೇಡ್ಕೊಂಡಿದ್ದೀರಾ ಅದನ್ನು ಕೈಯಲ್ಲಿ ಇಟ್ಕೊಂಡು ಅಕ್ಷತೆ ಮತ್ತು ತುಳಸಿನ ಕೈಯಲ್ಲಿ ಇಟ್ಕೊಂಡು ನಿಮಗೇನು ಕೋರಿಕೆ ಆಗಬೇಕು ಅದನ್ನು ನೆನೆಸ್ಕೊಂಡು ರಾಯರ ಫೋಟೋ ಹತ್ರ ಹಾಕಿ ಬೇಡ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೀವು 7 ವಾರಗಳ ವ್ರತನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ನಿಮಗೆ 7 ವಾರ ಮಾಡೋಕ್ಕೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಮೊದಲನೇ ವಾರ ಸಂಕಲ್ಪದ ವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು. ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬಾ ಒಳ್ಳೆಯದು. ತುಪ್ಪದ ದೀಪ ಹಚ್ಚಿದರೆ ತುಪ್ಪದ ದೀಪ ಹಚ್ಚಿ ಮತ್ತು ತುಳಸಿಗೂ ಕೂಡ ನಾನಿಲ್ಲಿ ದೀಪ ಹಚ್ಚಿದ್ದೀನಿ. ರಾಯರ ವ್ರತ ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿ ಕಷ್ಟಗಳು ನಿವಾರಣೆ ಆಗುತ್ತೆ.
ಮೊರೆಯನ ಕೇಳಿ ಕ್ಷಣದಲ್ಲಿ ಬಂದಿ ಎಂದು ನಾ ಮರೆಯಲಾರೆ.
ನಾನು ಮನೆಯಲ್ಲಿ ಪೂಜೆ ಮುಗಿಸಿ ರಾಯರ ಮಠಕ್ಕೆ ಹೋಗಿದ್ದೆ. ಅಲ್ಲಿ ರಾಯರ ದರ್ಶನ ಆಗಿ ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು
ಧರೆಯೊಳು ಭಕ್ತರು ಕೇಳುವ ಕೊಡುವಿ ಪಾಡುವೆ ನಿನ್ನ ಮಹಿಮೆ.
ಪೂಜೆ ಕೊಟ್ಟು ನಂತರ ಮನೆಗೆ ಹೋದೆ. ಇವತ್ತಿನ ದಿನ ಹೀಗಾಗಿತ್ತು.
ಮೊರೆಯನ ಕೇಳಿ ಕ್ಷಣದಲ್ಲಿ ಬಂದಿ ಎಂದು ನಾ ಮರೆಯಲಾರೆ.
ರಾಯರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಧರೆಯೊಳು ಭಕ್ತರು ಕೇಳುವ ಕೊಡುವೆ ಪಾಡುವೆ ನಿನ್ನ.
Thank you.